ದೂರದಲ್ಲಿರೋ ಆ ಪ್ರಾಂತ್ಯದಲ್ಲಿ ಹಗೆ ಶತ್ರುತ್ವಗಳ ನಡುವೆ ಬಿಡಿಸಲಾಗದ ಸ್ನೇಹ ಒಂದಿತ್ತು.
ಯಾರು ಯಾರು?
ಹೇ ದೇವ, ಬೇಡ ಕಣೋ, ಬಾರೋ ಹೋಗೋಣ.
ಹೇಳೋ, ಯಾವನವನು?
ಹೇ ದೇವ,
ಯಾಕೋ ಮುಟ್ದೆ ಇವನ್ನ?
ಬೇಡ ಕಣೋ.
ಓ, ನೀನ್ ಯಾವ್ದೋ ದೊಡ್ಡ ಆರ್ಮಿನ ಕರ್ಕೊಂಬರ್ತೀಯ ಅನ್ಕೊಂಡ್ರೆ ಇವನೊಬ್ಬನ್ನ ಕರ್ಕೊಂಬಂದಿದ್ಯಾ? ನಮ್ಮಪ್ಪಂಗ್ ಹುಟ್ಟಿದ್ಯಾ ಅನ್ ಮಾತ್ರಕ್ಕೆ ಮೂಗುತಿ ಹಾಕೊಳ್ಳೋ ಹಕ್ ಸಿಗಲ್ಲ, ಅದನ್ನ ಸಾಧಿಸ್ಬೇಕು.
ಅದಕ್ಕೇನ್ ಮಾಡ್ಬೇಕು ಹೇಳು?
ಆ ಪೈಲ್ವಾನ್ನ ನೋಡ್ದ? ಅವನೇ ನನ್ ಹುಂಜ. ಇದುವರ್ಗೂ ಅವನ್ ಕೆಳಗ್ ಬಿದ್ದಿದ್ದೇ ಇಲ್ಲ.
रहे कोई क्या? रे कोई मर्द ना है यहाँ पर।
ಅವನನ್ ಬೀಳ್ಸು, ನೀನ್ ಮುಗುತಿ ಕೊಡ್ತೀನಿ.
ಅದೆಂಗಾಗತ್ತೋ? ಇವನು ಅವನು ಹೆಂಗ್ ಬೀಳಿಸ್ತಾನೆ?
रहे के कोई बोलो ना,
ಬಲವಂತ ಏನೂ ಇಲ್ಲ, ಮುಗುತಿ ನನ್ನ ಹತ್ರನೇ ಇರುತ್ತೆ. ನೀನಿನ್ನ ಹೊರಡ್ಬೋದು. ಸ್ಟೆಪ್ ಬ್ರದರು,
ತಪ್ಪು ಮಾಡ್ತಾ ಇದೀಯ ರುದ್ರ.
ನಿನಗ್ ನನ್ ಬಗ್ಗೆ ಗೊತ್ತಲ್ಲ.
ನಿನ್ಗ ಅವನ್ ಬಗ್ಗೆ ಗೊತ್ತಿಲ್ಲ. ಅವನು ಹುಚ್ಚ. ಅವನ್ ನಿನ್ನ ಏನಾದ್ರೂ ಮಾಡಕ್ಕಿಂತ ಮುಂಚೆ ಮೂಗುತಿ ಕೊಟ್ಬಿಡು.
ಅಬ್ಬಾ, ಏನ್ ಮಾಡ್ತಾನೋ ಹೇಳೋ, ಹೇಳು.
कोई भी मर्द ना बचा के।
ಏನ್ ದಬ್ಬಾಗ್ತಾನೋ
<laughs> तो तू है क्या वो मर्द? भाजले टिंगर।
ಹೇ ದೇವಾ,
हाँ? सुना नहीं के? भाजले।
ದೇವಾ.
ಇನ್ ಸತ್ತ ಇವನು.
ನಿನಗೋಸ್ಕರ ಬೇಟೆನಾದ್ರೂ ಆಗ್ತೀನಿ, ಬೇಟೆನಾದ್ರೂ ಆಡ್ತೀನಿ. ನಿನ್ನೊಬ್ಬನಿಗೋಸ್ಕರ ನೀನ್ ಯಾವಾಗ ಕರೆದ್ರು ನಾನ್ ಮತ್ತೆ ಬರ್ತೀನಿ.
ನಿನಗ್ ನೆನ್ಪಿದ್ಯೋ ಇಲ್ವೋ, ಚಿಕ್ಕ ವಯಸ್ಸಲ್ಲಿ ನಿನ್ಗೊಂದ್ ಕತೆ ಹೇಳ್ತಿದ್ದೆ. ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ಸುಲ್ತಾನ್ ಎಷ್ಟೇ ದೊಡ್ಡ ಸಮಸ್ಯೆ ಬಂದ್ರು ತನ್ನ ಬಲವಾದ ಸೈನ್ಯಕ್ಕೂ ಹೇಳ್ತೇನೆ ಒಬ್ಬನಿಗೆ ಹೇಳ್ತಿದ್ದ. ಸುಲ್ತಾನ್ ಬೇಕು ಅಂತಿದ್ದ, ಏನಾದ್ರೂ ತರ್ತಿದ್ದ, ಬೇಡ ಅಂತಿದ್ದ, ಏನಾದ್ರೂ ಹತ್ಯೆ ಮಾಡ್ತಿದ್ದ. ಅವನ ಹೆಸರು.